ಅಫೇರ್ಸ್ ಸೆಕ್ರೆಟರಿ ಆಮೇಲೆ AG ಅವರು ಮಾಡಾಕತ್ತಾರೆ. ನನಗೆ ಇಲ್ಲಿ ಕಾರ್ಯಕ್ರಮಕ್ಕೆ ನಾವು ಹೋಗಿ ಮತ್ತೆ ಅವ್ರ ಕೂಡ ಮಾತಾಡಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ನಾನು ತಗೊಳ್ತೀನಿ. ಒಂದು ನಿಮಗೆ ಹೇಳ್ತೀನಿ, ನಮ್ಮ ಪರಿಷತ್ತಿನ ನಿಯಮಗಳಿಂದ ಆ ನಿಯಮಗಳನ್ನ ಬಿಟ್ಟು ನಾವು ಏನೂ ಮಾಡೋಂಗಿಲ್ಲ, ಎಷ್ಟೇ ದೊಡ್ಡವರು ಸಣ್ಣವರು. ಬಟ್ ಅವ್ರಿಬ್ಬರಿಗೂ ಆದದ್ದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಆ ನೋವನ್ನು ಮತ್ತೆ ಹೇಳಿದೆ, ಒಬ್ಬ ಹೆಣ್ಮಗಳಿಗೆ ಏನಾರು ಆದಾಗ ಆಕೆ ಮನಸ್ಸಿಗೆ ಆದಂಥ ಪರಿಣಾಮ ಗಂಡಸರ್ಕಿಂತ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತದೆ. ಅದಕ್ಕೆ ಅದನ್ನು ತಿಳ್ಕೊಂಡಿವಿ, ನ್ಯಾಯ ಪ್ರಕಾರ ನಾವು ಹೋಗ್ತೀವಿ.
CIDಗೆ ವಹಿಸ ಆರ್ಡರ್ ಮಾಡಿದಾರೆ ಸರ್, ತಮ್ಮನ್ನ ಏನಾದ್ರು?
ನಮ್ಮನ್ನೇನು ಕೇಳಿಲ್ಲ, ನಮ್ಗೆ ಕೇಳಕ್ಕೆ ಬರೋದಿಲ್ಲ ಅವರು. ಸರ್ಕಾರ ಅಂದ್ರೆ ಅವರು ತನ್ನದೇ ಆದಂಥ ರೀತಿಯಿಂದ ಯಾರು ಕಂಪ್ಲೇಂಟ್ ಕೊಡ್ರೆ ಆ ಕಂಪ್ಲೇಂಟ್ ಮೇಲೆ ಹೋಗತಿ. ಮುಂದೆ ಅವೇನು ಡೆವಲಪ್ಮೆಂಟ್ ಹಾಕೋ ನಿಮ್ಗೆ ಕರೆದು ಹೇಳ್ತೀನಿ ನಾನು ಖಂಡಿತ.
Okay sir, thank
ಅಫೇರ್ಸ್ ಸೆಕ್ರೆಟರಿ ಆಮೇಲೆ AG ಅವರು ಮಾಡಾಕತ್ತಾರೆ. ನನಗೆ ಇಲ್ಲಿ ಕಾರ್ಯಕ್ರಮಕ್ಕೆ ನಾವು ಹೋಗಿ ಮತ್ತೆ ಅವ್ರ ಕೂಡ ಮಾತಾಡಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ನಾನು ತಗೊಳ್ತೀನಿ. ಒಂದು ನಿಮಗೆ ಹೇಳ್ತೀನಿ, ನಮ್ಮ ಪರಿಷತ್ತಿನ ನಿಯಮಗಳಿಂದ ಆ ನಿಯಮಗಳನ್ನ ಬಿಟ್ಟು ನಾವು ಏನೂ ಮಾಡೋಂಗಿಲ್ಲ, ಎಷ್ಟೇ ದೊಡ್ಡವರು ಸಣ್ಣವರು. ಬಟ್ ಅವ್ರಿಬ್ಬರಿಗೂ ಆದದ್ದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಆ ನೋವನ್ನು ಮತ್ತೆ ಹೇಳಿದೆ, ಒಬ್ಬ ಹೆಣ್ಮಗಳಿಗೆ ಏನಾರು ಆದಾಗ ಆಕೆ ಮನಸ್ಸಿಗೆ ಆದಂಥ ಪರಿಣಾಮ ಗಂಡಸರ್ಕಿಂತ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತದೆ. ಅದಕ್ಕೆ ಅದನ್ನು ತಿಳ್ಕೊಂಡಿವಿ, ನ್ಯಾಯ ಪ್ರಕಾರ ನಾವು ಹೋಗ್ತೀವಿ.
CIDಗೆ ವಹಿಸ ಆರ್ಡರ್ ಮಾಡಿದಾರೆ ಸರ್, ತಮ್ಮನ್ನ ಏನಾದ್ರು?
ನಮ್ಮನ್ನೇನು ಕೇಳಿಲ್ಲ, ನಮ್ಗೆ ಕೇಳಕ್ಕೆ ಬರೋದಿಲ್ಲ ಅವರು. ಸರ್ಕಾರ ಅಂದ್ರೆ ಅವರು ತನ್ನದೇ ಆದಂಥ ರೀತಿಯಿಂದ ಯಾರು ಕಂಪ್ಲೇಂಟ್ ಕೊಡ್ರೆ ಆ ಕಂಪ್ಲೇಂಟ್ ಮೇಲೆ ಹೋಗತಿ. ಮುಂದೆ ಅವೇನು ಡೆವಲಪ್ಮೆಂಟ್ ಹಾಕೋ ನಿಮ್ಗೆ ಕರೆದು ಹೇಳ್ತೀನಿ ನಾನು ಖಂಡಿತ.
Okay sir, thank
ಅಫೇರ್ಸ್ ಸೆಕ್ರೆಟರಿ ಆಮೇಲೆ AG ಅವರು ಮಾಡಾಕತ್ತಾರೆ. ನನಗೆ ಇಲ್ಲಿ ಕಾರ್ಯಕ್ರಮಕ್ಕೆ ನಾವು ಹೋಗಿ ಮತ್ತೆ ಅವ್ರ ಕೂಡ ಮಾತಾಡಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ನಾನು ತಗೊಳ್ತೀನಿ. ಒಂದು ನಿಮಗೆ ಹೇಳ್ತೀನಿ, ನಮ್ಮ ಪರಿಷತ್ತಿನ ನಿಯಮಗಳಿಂದ ಆ ನಿಯಮಗಳನ್ನ ಬಿಟ್ಟು ನಾವು ಏನೂ ಮಾಡೋಂಗಿಲ್ಲ, ಎಷ್ಟೇ ದೊಡ್ಡವರು ಸಣ್ಣವರು. ಬಟ್ ಅವ್ರಿಬ್ಬರಿಗೂ ಆದದ್ದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಆ ನೋವನ್ನು ಮತ್ತೆ ಹೇಳಿದೆ, ಒಬ್ಬ ಹೆಣ್ಮಗಳಿಗೆ ಏನಾರು ಆದಾಗ ಆಕೆ ಮನಸ್ಸಿಗೆ ಆದಂಥ ಪರಿಣಾಮ ಗಂಡಸರ್ಕಿಂತ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತದೆ. ಅದಕ್ಕೆ ಅದನ್ನು ತಿಳ್ಕೊಂಡಿವಿ, ನ್ಯಾಯ ಪ್ರಕಾರ ನಾವು ಹೋಗ್ತೀವಿ.
CIDಗೆ ವಹಿಸ ಆರ್ಡರ್ ಮಾಡಿದಾರೆ ಸರ್, ತಮ್ಮನ್ನ ಏನಾದ್ರು?
ನಮ್ಮನ್ನೇನು ಕೇಳಿಲ್ಲ, ನಮ್ಗೆ ಕೇಳಕ್ಕೆ ಬರೋದಿಲ್ಲ ಅವರು. ಸರ್ಕಾರ ಅಂದ್ರೆ ಅವರು ತನ್ನದೇ ಆದಂಥ ರೀತಿಯಿಂದ ಯಾರು ಕಂಪ್ಲೇಂಟ್ ಕೊಡ್ರೆ ಆ ಕಂಪ್ಲೇಂಟ್ ಮೇಲೆ ಹೋಗತಿ. ಮುಂದೆ ಅವೇನು ಡೆವಲಪ್ಮೆಂಟ್ ಹಾಕೋ ನಿಮ್ಗೆ ಕರೆದು ಹೇಳ್ತೀನಿ ನಾನು ಖಂಡಿತ.
Okay sir, thank
ಅಫೇರ್ಸ್ ಸೆಕ್ರೆಟರಿ ಆಮೇಲೆ AG ಅವರು ಮಾಡಾಕತ್ತಾರೆ. ನನಗೆ ಇಲ್ಲಿ ಕಾರ್ಯಕ್ರಮಕ್ಕೆ ನಾವು ಹೋಗಿ ಮತ್ತೆ ಅವ್ರ ಕೂಡ ಮಾತಾಡಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ನಾನು ತಗೊಳ್ತೀನಿ. ಒಂದು ನಿಮಗೆ ಹೇಳ್ತೀನಿ, ನಮ್ಮ ಪರಿಷತ್ತಿನ ನಿಯಮಗಳಿಂದ ಆ ನಿಯಮಗಳನ್ನ ಬಿಟ್ಟು ನಾವು ಏನೂ ಮಾಡೋಂಗಿಲ್ಲ, ಎಷ್ಟೇ ದೊಡ್ಡವರು ಸಣ್ಣವರು. ಬಟ್ ಅವ್ರಿಬ್ಬರಿಗೂ ಆದದ್ದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಆ ನೋವನ್ನು ಮತ್ತೆ ಹೇಳಿದೆ, ಒಬ್ಬ ಹೆಣ್ಮಗಳಿಗೆ ಏನಾರು ಆದಾಗ ಆಕೆ ಮನಸ್ಸಿಗೆ ಆದಂಥ ಪರಿಣಾಮ ಗಂಡಸರ್ಕಿಂತ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತದೆ. ಅದಕ್ಕೆ ಅದನ್ನು ತಿಳ್ಕೊಂಡಿವಿ, ನ್ಯಾಯ ಪ್ರಕಾರ ನಾವು ಹೋಗ್ತೀವಿ.
CIDಗೆ ವಹಿಸ ಆರ್ಡರ್ ಮಾಡಿದಾರೆ ಸರ್, ತಮ್ಮನ್ನ ಏನಾದ್ರು?
ನಮ್ಮನ್ನೇನು ಕೇಳಿಲ್ಲ, ನಮ್ಗೆ ಕೇಳಕ್ಕೆ ಬರೋದಿಲ್ಲ ಅವರು. ಸರ್ಕಾರ ಅಂದ್ರೆ ಅವರು ತನ್ನದೇ ಆದಂಥ ರೀತಿಯಿಂದ ಯಾರು ಕಂಪ್ಲೇಂಟ್ ಕೊಡ್ರೆ ಆ ಕಂಪ್ಲೇಂಟ್ ಮೇಲೆ ಹೋಗತಿ. ಮುಂದೆ ಅವೇನು ಡೆವಲಪ್ಮೆಂಟ್ ಹಾಕೋ ನಿಮ್ಗೆ ಕರೆದು ಹೇಳ್ತೀನಿ ನಾನು ಖಂಡಿತ.
Okay sir, thank
ಅಫೇರ್ಸ್ ಸೆಕ್ರೆಟರಿ ಆಮೇಲೆ AG ಅವರು ಮಾಡಾಕತ್ತಾರೆ. ನನಗೆ ಇಲ್ಲಿ ಕಾರ್ಯಕ್ರಮಕ್ಕೆ ನಾವು ಹೋಗಿ ಮತ್ತೆ ಅವ್ರ ಕೂಡ ಮಾತಾಡಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ನಾನು ತಗೊಳ್ತೀನಿ. ಒಂದು ನಿಮಗೆ ಹೇಳ್ತೀನಿ, ನಮ್ಮ ಪರಿಷತ್ತಿನ ನಿಯಮಗಳಿಂದ ಆ ನಿಯಮಗಳನ್ನ ಬಿಟ್ಟು ನಾವು ಏನೂ ಮಾಡೋಂಗಿಲ್ಲ, ಎಷ್ಟೇ ದೊಡ್ಡವರು ಸಣ್ಣವರು. ಬಟ್ ಅವ್ರಿಬ್ಬರಿಗೂ ಆದದ್ದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಆ ನೋವನ್ನು ಮತ್ತೆ ಹೇಳಿದೆ, ಒಬ್ಬ ಹೆಣ್ಮಗಳಿಗೆ ಏನಾರು ಆದಾಗ ಆಕೆ ಮನಸ್ಸಿಗೆ ಆದಂಥ ಪರಿಣಾಮ ಗಂಡಸರ್ಕಿಂತ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತದೆ. ಅದಕ್ಕೆ ಅದನ್ನು ತಿಳ್ಕೊಂಡಿವಿ, ನ್ಯಾಯ ಪ್ರಕಾರ ನಾವು ಹೋಗ್ತೀವಿ.
CIDಗೆ ವಹಿಸ ಆರ್ಡರ್ ಮಾಡಿದಾರೆ.
ಸರ್, ತಮ್ಮದನ್ನೇ ತಮ್ಮನ್ನ ಏನಾದರೂ
ನಮ್ಮನ್ನೇನು ಕೇಳಿಲ್ಲ, ನಮ್ಗೆ ಕೇಳಕ್ಕೆ ಬರೋದಿಲ್ಲ ಅವರು. ಸರ್ಕಾರ ಅಂದ್ರೆ ಅದು ಅವ್ರ ತನ್ನದೇ ಆದಂಥ ರೀತಿಯಿಂದ ಯಾರು ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ ಮೇಲೆ ಹೋಗೈತಿ. ಮುಂದೆ ಅವೇನು ಡೆವಲಪ್ಮೆಂಟ್ ಹಾಕೋ ನಿಮ್ಗೆ ಕರೆದು ಹೇಳ್ತೀನಿ ನಾನು ಖಂಡಿತವಾಗಿ.
Okay sir, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.